Hi hello guys, welcome back to our YouTube channel. ಈ ಒಂದು ವಿಡಿಯೋನ ಯಾರ್ಯಾರು ನೋಡ್ತಿರ್ತೀರಿ, ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿರಿ. ಸೊ ಭಾಳಷ್ಟು ಯೂಸ್ಫುಲ್ ಇರುತ್ತೆ. ಸೊ ಯಾರಾದರೂ ನಿಮ್ಮ ಮನೆಯಲ್ಲಿ ಮಕ್ಕಳು ಫೋನ್ ಬೇಕು ಅಂತ ಹಠ ಮಾಡ್ತಿರೋರಾಗಿರ್ಬೋದು, ಅಥವಾ ಫೋನ್ ಯೂಸ್ ಮಾಡೋಕೆ ನಿಂತರೆ ಬಿಡಲಾರದೆ ಯೂಸ್ ಮಾಡ್ತಿರೋರಾಗಿರ್ಬೋದು. ಸೊ ಅದನ್ನು ಯಾವ ರೀತಿಯಾಗಿ ಕಂಟ್ರೋಲ್ಗೆ ತರ್ಬೋದಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತು ಇದನ್ನು ಇದರಿಂದ ನೀವು ಫೋನ್ ಕೂಡ ಯೂಸ್ ಮಾಡೋದನ್ನು ಕಡಿಮೆ ಮಾಡಿಸ್ಬೋದು. ಸೊ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ನೋಡಿ ಕೊನೆವರೆಗೂ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊಬೈಲ್ನಲ್ಲಿ ಆದಷ್ಟು ಯಾವುದನ್ನು ಯೂಸ್ ಮಾಡ್ತಿರ್ತಾರೆ ಮಕ್ಕಳು ಅಂದರೆ ಗೇಮಿಂಗ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು. ಸೊ ಇದು ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ, ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಮನೆಯಲ್ಲಿರುವ ಪೋಷಕರಿಗಾಗಿರ್ಬೋದು. ಮಕ್ಕಳನ್ನು ಯಾವ ರೀತಿಯಾಗಿ ನೀವು ಮೊಬೈಲ್ನಿಂದ ದೂರ ಮಾಡ್ಬೋದು ಅಂತೇಳಿ ಈ ಒಂದು ವಿಡಿಯೋನ ನೋಡಿದರೆ ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ಅರ್ಥ ಆಗುತ್ತೆ. ಮೊದಲನೇದಾಗಿ ನೀವು ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಒಂದು ಮೊಬೈಲ್ನಲ್ಲಿ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ಇರುತ್ತೆ ನೋಡಿ. ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ಮೇಲೆ ಹೋಗಬೇಕು. ಸೊ ಇಲ್ಲಿ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ಇರುತ್ತೆ ಅಥವಾ ಅಪ್ಲಿಕೇಶನ್ ಕೂಡ ನಿಮಗೆ ಇರುತ್ತೆ, ಅದರಲ್ಲಿ ಹೋಗಿ ಆ ನಂತರ ನೀವು ಇಲ್ಲಿ digital well being and parental control ಅಂತ ಇರುತ್ತೆ, ಅದರಲ್ಲಿ ಹೋಗಿ ನೀವು ಅದರಲ್ಲಿ ಹೋಗಿದ ತಕ್ಷಣ ನೀವು ಯಾವ್ಯಾವ ಅಪ್ಲಿಕೇಶನ್ ಯೂಸ್ ಮಾಡಿರ್ತೀರಿ, ಎಷ್ಟೆಷ್ಟು ಗಂಟೆ ಯೂಸ್ ಮಾಡಿರ್ತೀರಿ ಅನ್ನೋದನ್ನು ತೋರಿಸುತ್ತೆ. ಇಲ್ಲಿ ಮತ್ತೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೋಬೇಕು. ಇಲ್ಲಿ ಆ್ಯಪ್ ಟೈಮರ್ ಅಂತೇಳಿ ಒಂದು ಆಪ್ಷನ್ ಬರುತ್ತೆ ನೋಡಿ. ಇಲ್ಲಿ ನೀವು ಯಾವುದ್ಯಾವುದು ಆ್ಯಪನ್ನು ಎಷ್ಟು ಗಂಟೆ ಯೂಸ್ ಮಾಡಿದ್ದೀರಿ ಅನ್ನೋದನ್ನು ತೋರಿಸುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೋಬೇಕು. ಆ್ಯಪ್ ಟೈಮರ್ ಅನ್ನೋ ಆಪ್ಷನ್ ಬರುತ್ತೆ ನೋಡಿ. ಇದರಲ್ಲಿ ನಿಮ್ಮ ಒಂದು ಮಕ್ಕಳು ಆಗಿರ್ಬೋದು ಅಥವಾ ನೀವೇನಾದರೂ ಜಾಸ್ತಿಯಾಗಿ ಯಾವ ಅಪ್ಲಿಕೇಶನನ್ನು ಯೂಸ್ ಮಾಡ್ತಿರ್ತೀರಿ ಅಂಥ ಒಂದು ಅಪ್ಲಿಕೇಶನ್ನಲ್ಲಿ ಹೋಗಬೇಕು. ಅಂಥ ಒಂದು ಅಪ್ಲಿಕೇಶನ್ನ ಚೂಸ್ ಮಾಡಿಕೊಂಡು ನೀವು ಯಾ ಯೂಸ್ ಮಾಡಲಿಕ್ಕೆ ಯಾವಾಗಾದರೂ ಮೊಬೈಲನ್ನು ಕೊಟ್ಟರೆ ಅಂಥ ಒಂದು ಸಂದರ್ಭದಲ್ಲಿ ಇದರಲ್ಲಿ ಬಂದು ನೀವು ಆ್ಯಪ್ ಟೈಮರ್ ಅಂತೇಳಿ ಕೊಡಬೇಕಾಗತ್ತೆ. ಸೊ ನೀವು ಎಷ್ಟೊತ್ತು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಸೊ ಅಷ್ಟೊತ್ತು ಟೈಮನ್ನು ಸೆಟ್ ಮಾಡ್ಕೋಬೇಕು. ಟೈಮನ್ನು ಸೆಟ್ ಮಾಡಿಕೊಂಡ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ಇಲ್ಲಿ. ಸೊ ಈ ರೀತಿಯಾಗಿ ಟೈಮರನ್ನು ಸೆಟ್ ಮಾಡ್ಕೋಬೇಕು.
ದೊಡ್ಡದಾರ ಫೋನ್ ಸಿಕ್ತು ಕರೆ.
ಸೊ ಈ ರೀತಿಯಾಗಿ ನಿಮ್ಮ ಒಂದು ಮಕ್ಕಳು ಗೇಮ್ಸ್ ಆಡ್ತಿರ್ತಾರಲ್ಲ, ಆ ಒಂದು ಅಪ್ಲಿಕೇಶನ್ಗೆ ನೀವು ಟೈಮರನ್ನು ಸೆಟ್ ಮಾಡ್ಕೋಬೇಕು. ಟೈಮರನ್ನು ಸೆಟ್ ಮಾಡಿಕೊಂಡ್ರೆ ನೀವು ಎಷ್ಟು ಟೈಮನ್ನು ಸೆಟ್ ಮಾಡಿರ್ತೀರಿ ಅಷ್ಟೇ ಒಂದು ಟೈಮ್ ಆ ಒಂದು ಅಪ್ಲಿಕೇಶನ್ ವರ್ಕ್ ಆಗುತ್ತೆ. ಆ ನಂತರ ಇಲ್ಲಿ ತೋರಿಸ್ತೀನಿ ನೋಡಿ. ಸೊ ಆ ಒಂದು ಐದು ನಿಮಿಷ ಟೈಮ್ ಆದ ತಕ್ಷಣ ನಿಮಗೆ ಈ ರೀತಿಯಾಗಿ ಅಪ್ಲಿಕೇಶನ್ ಇದು ನೋಡೋದು ಈ ರೀತಿಯಾಗಿ ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ತೋರಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಅದು ಓಪನ್ ಕೂಡ ಆಗಲ್ಲ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಆ್ಯಪ್ ಪಾಸ್ಡ್ ಅಂತ ಬರುತ್ತೆ.
ಸೊ ಈ ರೀತಿಯಾಗಿ ಬಂದರೆ ಐದು ನಿಮಿಷ ಆದ ತಕ್ಷಣ ತಾನೇ ಆ ಒಂದು ಅಪ್ಲಿಕೇಶನ್ ಹೊರಗೆ ಬರುತ್ತೆ. ಸೊ ಮತ್ತೆ ಮರುದಿನಾನೇ ಅದು ಅಪ್ಲಿಕೇಶನ್ ಓಪನ್ ಆಗೋದು. ಸೊ ಈ ರೀತಿಯಾಗಿ ಈ ಒಂದು ಮೊಬೈಲ್ನಿಂದ ದೂರ ಮಾಡ್ಬೋದು. ಸೊ ಇದನ್ನು ಮತ್ತೆ ಯೂಸ್ ಮಾಡಬೇಕಂತ ಅಂದ್ಕೊಂಡ್ರೆ ಇದನ್ನು ಇಲ್ಲಿ ಸೆಟ್ಟಿಂಗ್ಸ್ನಲ್ಲಿ ಹೋಗಿ ನೀವು ಆ್ಯಪ್ ಟೈಮರನ್ನು ಡಿಲೀಟ್ ಮಾಡ್ಕೋಬೋದು. ಸೊ ಆ್ಯಪ್ ಟೈಮರನ್ನು ಡಿಲೀಟ್ ಮಾಡಿದರೆ ಮತ್ತೆ ಅಪ್ಲಿಕೇಶನ್ ಮತ್ತೆ ಈ ರೀತಿಯಾಗಿ ಕಲರ್ಫುಲ್ ಆಗುತ್ತೆ, ಮತ್ತು ನೀವು ಯೂಸ್ ಮಾಡ್ಬೋದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು. ಶುಭ ದಿನ.